ರಾಮನಗರ ಜಿಲ್ಲೆ ಕೆಂಚನಕುಪ್ಪೆಯಲ್ಲಿಂದು ರಾಷ್ಟ್ರೀಯ ಪೋಷಣ್ ಮಾಸಾಚರಣೆ ಆಯೋಜಿಸಲಾಗಿತ್ತು. ಕಾರ್ಯಕ್ರಮಕ್ಕೆ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ನ್ಯಾಯಾಧೀಶರಾದ ಪಿಆರ್ ಸವಿತಾ ಚಾಲನೆ ನೀಡಿದರು. ಈ ವೇಳೆ ಶಿಶು ಅಭಿವೃದ್ಧಿ ಅಧಿಕಾರಿ ಕಾಂತರಾಜು, ಜಿಲ್ಲಾ ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು. ಮಾಸಾಚರಣೆ ಅಂಗವಾಗಿ ವಿವಿಧ ಆಹಾರ ಪದಾರ್ಥಗಳನ್ನು ಪ್ರದರ್ಶನಕ್ಕಿಡಲಾಗಿತ್ತು.
ಸಾವಿರ ನೋಂದಣಿಯಾಗಿದೆ. ಒಟ್ಟು ಟೋಟಲಿ ಹತ್ತು ಸಾವಿರ ಯಾವುದೋ ಒಂದು ಬಸ್ ಚಾರ್ಜ್ ಕೊಡಬೇಕಾಗಿರುತ್ತೆ ಅಂತ ಸಂದರ್ಭ ಇರ್ಬೋದು.
ಆ, ಈಗ ಸೊಪ್ಪುಗಳನ್ನ ನಾವು
ಬಳಿಕ ನ್ಯಾಯಾಧೀಶರಾದ ಸವಿತಾ, ತಾಯಿ ಮತ್ತು ಮಕ್ಕಳ ಆರೋಗ್ಯ ರಕ್ಷಣೆಯಲ್ಲಿ ಪೌಷ್ಟಿಕಾಂಶದ ಆಹಾರ ಮಹತ್ವದ ಪಾತ್ರ ವಹಿಸುತ್ತದೆ. ಇತ್ತೀಚಿನ ದಿನಗಳಲ್ಲಿ ಮಕ್ಕಳು ಕುರುಕುಲು ಪದಾರ್ಥಗಳ ಸೇವನೆಗೆ ಆಸಕ್ತಿ ತೋರುತ್ತಿರುವುದು ತಪ್ಪಬೇಕು. ಸೊಪ್ಪು, ತರಕಾರಿ, ಹಣ್ಣು, ಹಾಲು ಇತ್ಯಾದಿ ಸಮತೋಲಿತ ಆಹಾರ ಸೇವನೆಗೆ ತಾಯಂದಿರು ಆದ್ಯತೆ ನೀಡಬೇಕು ಎಂದು ತಿಳಿಸಿದರು.
ಆ, ಈ ಸೊಪ್ಪು ತರಕಾರಿಗಳಿಂದ, ಮೊಟ್ಟೆ ಹಾಗೂ ಹಣ್ಣು ಹಂಪಲುಗಳಿಂದಲೇ ಸಿಗ್ತದೆ.
ಈ ಪ್ರಧಾನಮಂತ್ರಿ ಮಾತೃ ವಂದನೆ
ದೂರದರ್ಶನದೊಂದಿಗೆ ಫಲಾನುಭವಿ ಅಂಜಲಿ, ಪ್ರಧಾನಮಂತ್ರಿ ಪೋಷಣ್ ಅಭಿಯಾನದಿಂದ ಪೌಷ್ಟಿಕಾಂಶದ ಆಹಾರ ಪದಾರ್ಥಗಳ ಖರೀದಿಗೆ ಆರ್ಥಿಕ ಅನುಕೂಲ ದೊರೆಯಿತು ಎಂದರು.
ಆಹಾರ ಮತ್ತೆ ಮಾತ್ರೆ, ಹಣ್ಣು, ತರಕಾರಿ, ಸೊಪ್ಪು ಈ ಥರ ಒಳ್ಳೆ ಆಹಾರಗಳನ್ನ ತಗೊಳ್ಳೋಕ್ಕೆ ಸಹಾಯ ಆಯಿತು. ಅದರಿಂದ ನನ್ನ ಮಗು ತುಂಬ ಆರೋಗ್ಯವಾಗಿ ಹುಟ್ಟಿದೆ. ಅದರಿಂದ ತುಂಬ ಖುಷಿ ಆಗ್ತಿದೆ. ಹಿಂಗೆ ಈ ಮಾತೃ ವಂದ ವಂದನೆ ಯೋಜನೆಯಿಂದ ಎಲ್ಲ ತಾಯಂದಿರಿಗೂ ತುಂಬ ಅನುಕೂಲವಾಗಲಿ, ಎಲ್ಲ ಒಳ್ಳೆಯ ಆಹಾರ ಪಡೆಯೋಕ್ಕೆ ತುಂಬ ಅನುಕೂಲವಾಗಿದೆ.
ಕೇಂದ್ರ ಸರ್ಕಾರ ಮಾತೃವಂದನಾ ಸ್ಕೀಮ್ ಇಟ್ಟಿರೋದ್ರಿಂದ
ಮತ್ತೋರ್ವ ಫಲಾನುಭವಿ ಅಶ್ವಿನಿ, ಕೇಂದ್ರದ ಯೋಜನೆಯಿಂದ ಆರ್ಥಿಕ ನೆರವಿನ ಜೊತೆಗೆ ಸೂಕ್ತ ಆರೋಗ್ಯ ಮಾಹಿತಿ ದೊರಕಿತು ಎಂದು ಹೇಳಿದರು.
ಇಂಜೆಕ್ಷನ್ ಆದಮೇಲೆ ಮತ್ತೆ ಎರಡು ಸಾವಿರ ಬರುತ್ತೆ ಅಂತ ಹೇಳಿದ್ದಾರೆ. ಈ ಸ್ಕೀಮ್ ಇರೋದ್ರಿಂದ ಎಲ್ಲರಿಗೂ ತುಂಬ ಎಲ್ಲ ಹೆಣ್ಮಕ್ಳಿಗೆ ತುಂಬ ಅನುಕೂಲ ಆಗ್ತಿದೆ. ನನಗಂತೂ ತುಂಬ ಅನುಕೂಲ ಆಗಿದೆ. ಇದರಿಂದ ಎಲ್ಲರಿಗೂ ಒಳ್ಳೆಯದಾಗುತ್ತೆ. ನಾವು ಪ್ರೆಗ್ನೆಂಟ್ ಇದ್ದಾಗ ಐರನ್ ಟ್ಯಾಬ್ಲೆಟು ಮತ್ತು ಕ್ಯಾಲ್ಶಿಯಂ ಟ್ಯಾಬ್ಲೆಟ್ ಎಲ್ಲ ಕೊಟ್ಟಿದ್ದಾರೆ. ಅದರಿಂದ ನಮಗೆ ಏನಾದ್ರು ಕೊರತೆ ಇದ್ದರೆ ಎಲ್ಲ ಯೂಸ್ ಎಲ್ಲ ಯೂಸ್ ಆಗುತ್ತೆ.